ಸ್ವಾಮಿ ಅವ್ರನ್ನ ಮುಗಿಸ್ಬೇಕು ಅನ್ನೋ ಟಾರ್ಗೆಟ್ ನಡೀತಿದೆ, ಷಡ್ಯಂತ್ರ ನಡೀತಿದ್ಯಾ?
ಸರ್, ಕುಮಾರಸ್ವಾಮಿ ಅವರೇ
ಇದು ಯಾವುದೂ ಆಗಲ್ಲ. ಈ ಷಡ್ಯಂತ್ರಗಳು ಕುಮಾರಸ್ವಾಮಿನ ಏನೂ ಮಾಡೋಕ್ಕಾಗಲ್ಲ.
ಸರ್, ನೆನ್ನೆ CM ಹೇಳಿದ್ದಾರೆ Kumaraswamy ಅವರೇ ರಾಜೀನಾಮೆಯನ್ನ ಕೊಡ್ಲಿ ಅಂತ.
Sir, GT Deve Gowda, GT ಸರಿ,
ಮೂಡ ಕಮಿಷನರ್.
ಕೊಡಬೇಕಾದ ಕೊಡ್ತೀನಿ ಬನ್ನಿ,
Sir, GTDevegowda Siddaramaiah ಅವರ ಪರವಾಗಿ ಬ್ಯಾಟ್ ಬೀಸಿದ್ರು.
ತಪ್ಪೇನಿದೆ? ತೊಂದರೆ ಇಲ್ಲ, ಕೊಡ್ಲಿ ಬನ್ನಿ.
thank you sir, thank you sir, thank
ಮೈಸೂರಿನವರು ಅವ್ರ ತೊಂದರೆಗೆ ಸಿಗಾಕಬಾರದು ಅಂತ ಹೇಳಿರ್ಬೇಕು.
ಸರ್, ಎಲ್ಲ ಒಂದ್ ಕಡೆ ಅವ್ರಿಗೆ ಶಾಸಕಾಂಗ ಪಕ್ಷದ ನಾಯಕ ಸ್ಥಾನ ಸಿಗ್ಲಿಲ್ಲ ಅನ್ನೋ ಒಂದು ಕಾರಣ.
ಬೇಡ, ಆಮೇಲೆ ಚರ್ಚೆ ಮಾಡೋಣ.
you. FIR ಆಗಿರೋರೆಲ್ಲ ರಾಜೀನಾಮೆ ಕೊಡ್ಬೇಕಾ ಅಂತ ಕೇಳಿದ್ದಾರೆ.
ನೋಡಪ್ಪ, ನಾನು FIR ಆಧಾರೆಲ್ಲ ರಾಜೀನಾಮೆ ಕೊಡಬೇಕು ಅಂತ ಕೇಳಲ್ಲ. ನಾನು ಎಂದು ನಾನು Siddaramaiah ನವ್ರಿಗೆ ಏನು ಹೇಳಿದ್ದೀನಿ? ನಾನು ರಾಜೀನಾಮೆ ಕೊಡಿ ಅಂತ ನಾನು Siddaramaiah ನವ್ರು ಕೇಳಲ್ಲ ಅಂತ ಹೇಳಿದ್ದೆ.
ಸರಿ ಮಂಜು, ಟೈಮ್ ಆಗುತ್ತೆ,
ಎಷ್ಟು ಸಲ ಹೇಳಿ? ಈಗ ಅವ್ರು ನಡ್ಕೋತಾರೆ ಈ ರೀತಿಗೆ ನಾವು ಡಿಮ್ಯಾಂಡ್ ಮಾಡಿದ್ದೀವಿ.
ಟೈಮ್ ಆಗುತ್ತೆ. Thank you sir, thank you. ಸ್ವಾಮಿ ಅವ್ರನ್ನ ಮುಗಿಸ್ಬೇಕು ಅನ್ನೋ ಟಾರ್ಗೆಟ್ ನಡೀತಿದೆ, ಷಡ್ಯಂತ್ರ ನಡೀತಿದ್ಯಾ?
ಸರ್, ಕುಮಾರಸ್ವಾಮಿ ಅವರೇ
ಇದು ಯಾವುದೂ ಆಗಲ್ಲ. ಈ ಷಡ್ಯಂತ್ರಗಳು ಕುಮಾರಸ್ವಾಮಿನ ಏನೂ ಮಾಡೋಕ್ಕಾಗಲ್ಲ.
ಸರ್, ನೆನ್ನೆ CM ಹೇಳಿದ್ದಾರೆ Kumaraswamy ಅವರೇ ರಾಜೀನಾಮೆಯನ್ನ ಕೊಡ್ಲಿ ಅಂತ.
Sir, GT Deve Gowda, GT ಸರಿ,
ಮೂಡ ಕಮಿಷನರ್.
ಕೊಡಬೇಕಾದ ಕೊಡ್ತೀನಿ ಬನ್ನಿ,
ಸರ್, GTDevegowda Siddaramaiah ಅವರ ಪರವಾಗಿ ಬ್ಯಾಟ್ ಬೀಸಿದ್ರು.
ತಪ್ಪೇನಿದೆ? ತೊಂದರೆ ಇಲ್ಲ, ಕೊಡ್ಲಿ ಬನ್ನಿ.
thank you sir, thank you sir, thank
ಮೈಸೂರಿನವರು ಅವ್ರ ತೊಂದರೆಗೆ ಸಿಗಾಕಬಾರದು ಅಂತ ಹೇಳಿರ್ಬೇಕು.
ಸರ್, ಎಲ್ಲ ಒಂದ್ ಕಡೆ ಅವ್ರಿಗೆ ಶಾಸಕಾಂಗ ಪಕ್ಷದ ನಾಯಕ ಸ್ಥಾನ ಸಿಗ್ಲಿಲ್ಲ ಅನ್ನೋ ಒಂದು ಕಾರಣ.
ಬೇಡ, ಆಮೇಲೆ ಚರ್ಚೆ ಮಾಡೋಣ.
you. FIR ಆಗಿರೋರೆಲ್ಲ ರಾಜೀನಾಮೆ ಕೊಡ್ಬೇಕಾ ಅಂತ ಕೇಳಿದ್ದಾರೆ.
ನೋಡಪ್ಪ, ನಾನು FIR ಆಧಾರೆಲ್ಲ ರಾಜೀನಾಮೆ ಕೊಡಬೇಕು ಅಂತ ಕೇಳಲ್ಲ. ನಾನು ಎಂದು ನಾನು Siddaramaiah ನವ್ರಿಗೆ ಏನು ಹೇಳಿದ್ದೀನಿ? ನಾನು ರಾಜೀನಾಮೆ ಕೊಡಿ ಅಂತ ನಾನು Siddaramaiah ನವ್ರು ಕೇಳಲ್ಲ ಅಂತ ಹೇಳಿದ್ದೆ.
ಸರಿ ಮಂಜು, ಟೈಮ್ ಆಗುತ್ತೆ,
ಎಷ್ಟು ಸಲ ಹೇಳಿ? ಈಗ ಅವ್ರು ನಡ್ಕೋತಾರೆ ಈ ರೀತಿಗೆ ನಾವು ಡಿಮ್ಯಾಂಡ್ ಮಾಡಿದ್ದೀವಿ.
ಟೈಮ್ ಆಗುತ್ತೆ. Thank you sir, thank you.